ಕಾನೂನು ಪ್ರಕಾರ ಕ್ರಮ ತಗೊಳ್ಳುವುದು ಆಡಳಿತದಲ್ಲಿರೋ ಪಕ್ಷಗಳು ಇದು.
ಸ್ವತಂತ್ರಕ್ಕೋಸ್ಕರ ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ.
ಏನ್ ನೀವು ಹೇಳ್ದಂಗೆ ಆಗ್ತದ?
ಹಾಜಿ ಮಸ್ತಾನ್ ಹಾಕ್ಬೇಕಾದ್ರೆ, ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತ?
ಏನು ಏನಂತೆ ನೋಡ್ರಿ, ಮೂರು ವರ್ಷ ನೀವು ಇದ್ರಲ್ಲ, ಅದಾದ್ಮೇಲೆ ಎಷ್ಟು ಜನ ಶಿಕ್ಷೆ ಕೊಡಿಸಿದ್ರ?
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತ?
ಈಗ
ಏನ್ ಕಾಂಗ್ರೆಸ್ ಕೈಗೆ ಬಳೆ
ಮೂರು ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ, ಇವರು ವಾಜಪೇಯಿ ಅವರಿದ್ದರು, ಅದ್ವಾನಿ ಅವರಿದ್ದರು, ರಾಜನಾರಾಯಣ ಇದ್ದರು, ಏನು ಶಿಕ್ಷೆ ಕೊಡಿಸಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ.
ಆಯ್ತು,
ಹಾಜಿ ಮಸ್ತಾನ್ ಮುಂದಾಕ ಮಾಡ್ತೀರ ಅಂತ ಹೇಳಿದ್ರೆ.
ಏನಿಲ್ಲ.
ಈಗ
ಎಂಬತ್ತನೇ ಇಸ್ವಿಯಲ್ಲಿ ಜನ ನಮಗೆ
ಅಲ್ಲ, ಹರಿ Harish Poonja ನಿಮ್ ನಿಮ್ಮಂತ ಗೂಂಡ.
ಏ
ಸನ್ಮಾನ್ಯ
ಆಯ್ತು,
ಇಂದಿರಾ ಗಾಂಧಿ ಅವರು ಹೆಸರು ಹೇಳಿಕೆ ಯಾವ್ದು
ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟ್
ಹೋಗಿರ್ತದೆ? ಹೆಸರು
ಸನ್ಮಾನ್ಯ ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟಿನ ವಿರುದ್ಧ
ಇಂದಿರಾ ಗಾಂಧಿ ಅವರ ಹೆಸರು ಹೇಳಿಕೆ ನಿಮ್ಗೆ ಯಾವ್ದು ಹೇಳ್ತಿದೆ?
ಇಂದಿರಾ ಗಾಂಧಿ ಹೆಸರು
ಎಮರ್ಜೆನ್ಸಿ ತಂದಿದ್ದು.
ಎಂಬತ್ತೆರಡನೇ ಇಸ್ವಿ
ಅಲಹಾಬಾದ್
ತಗೊಳ್ಳೋದಕ್ಕೆ
ಆದ್ಮೇಲೆ ಎಂಬತ್ತನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಿ ಮಾಡಿದ್ರು ಜನ.
ಹೈಕೋರ್ಟಿನ ವಿರುದ್ಧ ಏನಿದು? ಇನ್ಯಾರಿಗೆ ಅವಕಾಶ ಸಿಗುತ್ತೆ ಹೇಳಿ?
ಆಯ್ತಾ? ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು ನಾಲ್ಕು ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಸಂವಿಧಾನದ ಮೇಲೆ ಅವತ್ತು
ಅಲ್ಲ, ಈ ಹರೀಶ್
ಸಂವಿಧಾನ ನೀವ
ನಡೆದಂತ ಘೋರ
ಪೂಂಜಾ ಅಂತ
ನೀವು
ಅತ್ಯಾಚಾರ ಇದು.
ಗೂಂಡಾಗಳು ಇದ್ರು ಅವತ್ತು.
ಸಂವಿಧಾನಕ್ಕೆ ವಿರುದ್ಧವಾಗಿರುವವರು.
ಈ ದೇಶದ ಕ್ಷಮೆ
ನೀವು ನೀವು
ಇಂಥವ್ರನ್ನ ದಮನ ಮಾಡಕ್.
ಕೇಳಬೇಕು ಕಾಂಗ್ರೆಸ್.
ಸಂವಿಧಾನನೇ ಇರಬಾರ್ದು ಹೇಳುವವರು ನೀವು.
ಈ ದೇಶದ ಜನರ ಕ್ಷಮೆ
ಆ,
ಆಯ್ತು,
ಕೇಳಬೇಕಾಗಿದೆ ಕಾಂಗ್ರೆಸ್.
ಏನಾದ್ರೂ ಒಂದು ಈ ವರ್ಷ ನಾಲ್ಕು ಕಾನೂನು ಬಂದಿದ್ದಾರೆ, ನೀವು ಸಂವಿಧಾನವನ್ನೇ ತೆಗೆದಾಕ್ತಿದಾರ.
ಬಹಳ ಅನ್ಯಾಯ, ಬಹಳ ಅನ್ಯಾಯ.
ಆಯ್ತು. ಈಗ
ಚಾರ್ಜ್ ಬಾರದು ಹೇಳಿದ್ರಲ್ಲ, ಬಂದಿದ್ದಾರೆ ಸಂವಿಧಾನ ಇರ್ತಾ ಇರ್ಲಿಲ್ಲ.
ಮಂತ್ರಿಗಳೇ, ಮಂತ್ರಿ ಕೂತ್ಕೊಳ್ಳಿ,
ದೇಶದಲ್ಲಿ
ಈಗ ಸಂವಿಧಾನ ಹೊಗಳ್ತೀರಾ ನೀವು?
ತುರ್ತು ಪರಿಸ್ಥಿತಿ ಬಂದು ಅದಾದ ಮೇಲೆ ಮತ್ತೆ ಇಂದಿರಾ ಗಾಂಧಿ ಆಡಳಿತ ಮಾಡಿ, ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ
ಸಭಾಧ್ಯಕ್ಷರೇ ಕೂತ್ಕೊಳ್ಳಿ. ಭರತ್,
ಸನ್ಮಾನ್ಯ ಅಧ್ಯಕ್ಷ, ಯಾವ
ಆಯ್ತು ಕೂತ್ಕೊಳ್ಳಿ. ರಾಮಮೂರ್ತಿ ಕೂತ್ಕೊಳ್ಳಿ ನೀವು. ಆಯ್ ಏನಪ್ಪ ನೀವು ಸಣ್ಣ ಮಕ್ಕಳಾಗಿ ಅವರು ಇದಾಗಿ
ಏನಾಯ್ತು? ಇಂದಿರಾ ಗಾಂಧಿ ಅವ್ರನ್ನ ಮತ್ತೆ ಅಧಿಕಾರ ತರಲಿಲ್ವ ಜನ?
ಗೂಂಡಾ ಅಂದ್ರೆ ಏನದಕ್ಕೆ?
ಹೇಳ್ತಾರೆ, ಈಗ ಕೂತ್ಕೊಳ್ಳಿ,
ಏನು ಇಂದಿರಾ ಗಾಂಧಿ ಅವ್ರನ್ನ?
ಯಾವ ರೀತಿ ಗೂಂಡಾ ಅನ್ಬೋದು ಅಧ್ಯಕ್ಷರೇ?
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ.
ಕೂತ್ಕೊಳ್ಳಿ.
ಯಾವ ರೀತಿ ಗೂಂಡಾ ಅಂತಾರೆ?
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕಳೆದಿದ್ದಾರೆ, ಗೊತ್ತಾಯ್ತಿಲ್ಲ?
ರಾಜೇಗೌಡರು ಯಾವ ರೀತಿ ಗೂಂಡಾ ಅಂತಾರೆ? ಈ ಶಾಸಕರು ಈ ಸ್ಥಾನದಲ್ಲಿ ಈ ಸ್ಥಾನದಲ್ಲಿ ಅವ್ರನ್ನ ಯಾಕೆ
ಏ, ನೀವು ವಾಜಪೇಯಿ
ಅಧ್ಯಕ್ಷರೇ, ಇಂದಿರಾ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ, ರಾಜೀವ್ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ ಅಷ್ಟಾಕಿ ಇನ್ನು
ಗೂಂಡಾ ಅಂತಾರೆ? ಎರಡು ಬಾರಿ ಶಾಸಕರಾಗಿರುವಂತವ್ರನ್ನ ಯಾವ ರೀತಿ ಗೂಂಡಾ ಅಂತ ಯಾವ ರೀತಿ ಹೇಳ್ಬೋದು?
ಆಯ್ತು ಕೂತ್ಕೊಳ್ಳಿ,
ಕ್ಷಮೆ ಕೇಳಲೇಬೇಕು, ಕ್ಷಮೆ ಕೇಳಲೇಬೇಕು.
ಆಯ್ತು ಮಾತಾಡ್ತಾನೆ ಅವ್ರೆ.
ಯಾವ ರೀತಿ ಗೂಂಡಾ ಅನ್ನೋ ಪದ ಬಳಕೆ ಮಾಡಿದ್ರು ನಮ್ಮ ಸದಸ್ಯ
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ ನೀವು. ರವಿ, ರವಿ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ ನೀವು. ಆಯ್ತು ಅವ್ರ ವಿಚಾರ, ನೀವು ಕೂತ್ಕೊಳ್ಳಿ ಈಗ.
ಯಾವ ರೀತಿ ಗೂಂಡಾ ಅಂತ ಸರ್ ಇವರು?
ಆಯ್ತು, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಗೂಂಡಾ ಅನ್ನೋ ಪದ ಹೆಂಗ್ ಸರ್ ಉಪಯೋಗ ಮಾಡಿದ್ರು?
ದಯಮಾಡಿ ಕ್ಷಮೆ ಕೋರ್ಬೇಕು,
Harish Poonja ಅವ್ರನ್ನ ಗೂಂಡಾ ಅಂತ ಕರೆದಿದ್ದಾರೆ.
ಕ್ಷಮೆ ಕೋರ್ಲೇಬೇಕು.
ಏನದ ಸಂವಿಧಾನ? ನೀವೇನ ನಾನೂರು ನಾನೂರು ಗೆದ್ದಿದ್ರೆ ಸಂವಿಧಾನ ಗೆದ್ದಿರಲಿಲ್ಲ. ಈಗ ಸೋತಿದ್ದಕ್ಕೆ ಸುಮ್ಮನಿದ್ರ. ಜನ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ. ನಿಮಗೆ ಜನ ರಾಷ್ಟ್ರದಲ್ಲಿ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ, ರಾಜ್ಯದಲ್ಲಿ ಬುದ್ಧಿ ಕಲಿಸಿದಾರೆ ನಿಮಗೆ.
ಆಯ್ತು,
ನೀವು ಬುದ್ಧಿ ಬರಲಿಲ್ಲ, ನಾವೇನು ಬರ್ಬೇಕು ನೋಡಿ. ನಿಮಗೆ ಜನ ಸರಿಯಾದ ಬುದ್ಧಿ.
ಕಲ್ಸಿದ್ದಾರೆ, ಜನ ನಿಮಗೆ ಉತ್ತರ ಕೊಟ್ಟಿದ್ದಾರೆ.
ಇದಾಗಿದ್ರೆ ಪ್ರಜಾಪ್ರಭುತ್ವದ ಪರವಾಗಿ ಕಾಳಜಿ, ಸಂವಿಧಾನದ ವಿರೋಧಿಗಳು, ಪ್ರಜಾಪ್ರಭುತ್ವದ ವಿರೋಧಿಗಳು.
ರಾಜಕೀಯದ ದುರುದ್ದೇಶದಿಂದ ಏನು ಮಾತಾಡ್ತಿದ್ದಾರೆ ಅಷ್ಟೇ. ಹಾ, ಇಂದಿರಾ ಗಾಂಧಿ ಅವರು ವಿಚಾರ ಮಾತಾಡ್ಲಿಕ್ಕೆ ನೀವು ಯಾವ ಯೋಗ್ಯತೆ ಇದ್ರೆ ಹೇಳ್ತೀನಿ, ಯಾವ ಯೋಗ್ಯತೆ ಇದೆ ನಿಮ್ಗೆ? ನೀವು ಒಂದ್ಸತಿ ಗೆದ್ದು ಬಂದ್ಬಿಟ್ರೆ ಆಯ್ತಾ?
ಈಗ
ಇಲ್ಲ, ಇವ್- ಇವ್ರಿಗೆ
ಮತ್ತೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು.
ಇಡೀ ರಾಜ್ಯ ಲೂಟಿ ಮಾಡಿದವರು ಇವ್ರಿಗೆ.
ಹೆಂಗ್ರಿ ಗುಂಡ ಅಂತಾರೆ?
ಹಾ, ಏ ಕೂತ್ಕೊಳ್ಳಿ. ಯಾರು ನನಗೆ ಕೇಳ್ತೀರಾ?
ಹೆಂಗ್ರಿ ಗುಂಡ ಅಂತಾರೆ?
ನೀವು ಯಾರು ಹೇಳಲಿಕ್ಕೆ? ಯಾರು ಹೇಳ್ತೀರಾ ನೀವು? ಯಾರು ಹೇಳ್ತೀರಾ? ಕೂಡ್ಲಿ ಹೇಳ್ತೀರಾ? ಯಾಕೆ ಹೇಳ್ತೀರಾ?
ಇವ್ರು ಹೇಳೋ
ನಿಮ್ಮನ್ನೇ ಗುಂಡ ಅಂದ್ರೆ ಹೆಂಗ್ರಿ ಹೋಗ್ತೀರಾ?
ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅವರ ರಾಜೀವ್ ಗಾಂಧಿ ವಿಚಾರ ಹೇಳಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಹೌದು, ಅವ್ರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು, ದೇಶಕ್ಕಾಗಿ ಪ್ರಾಣ. ಹಾ, ಏನ್ ಬೇಕಾದ್ರೂ ಮಾತಾಡ್ಬೋದಾ?
ಅಧ್ಯಕ್ಷರೇ, ಇದು ಸರಿಯಲ್ಲ.
ಏನು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ ಕೈಯಿಂದ.
ಇದು ಈ ರೀತಿ ಸದನ ನಡಿಬಾರ್ದು ಅಧ್ಯಕ್ಷರೇ.
ಜನ ಬುದ್ಧಿ ಕಲ್ಸಿದ್ದಾರೆ, ಜನ ಕರ್ನಾಟಕದಲ್ಲಿ ಬುದ್ಧಿ ಕಲ್ಸಿದ್ದಾರೆ, ದೇಶದಲ್ಲಿ ಬುದ್ಧಿ ಕಲ್ಸಿದ್ದಾರೆ, ಎಲ್ಲ ಕಡೆ ಕಲ್ಸಿದ್ದಾರೆ.
ಅವರಿಗೆ ಗಂಭೀರವಾಗಿ ನೀವು ಒಬ್ಬ ಸಚಿವರು ಆ ರೀತಿ ಖಂಡಿತ.
ಜನ ನಿಮಗೆ ಜನ ನಿಮಗೆ ಬುದ್ಧಿ ಕಲ್ಸಿದ್ದಾರೆ.
ಏ ಗುಂಡಾ ಸಂಸ್ಕೃತಿ.
ಜನ ದೇಶದಲ್ಲಿ ಬುದ್ಧಿ
ಸಾಮಾನ್ಯ ಸಭಾಧ್ಯಕ್ಷರೇ, ನೀವು ಬೆಂಕಿ
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಲ್ಸಿದ್ದಾರೆ, ರಾಜ್ಯದಲ್ಲಿ ಬುದ್ಧಿ ಕಲ್ಸಿದ್ದಾರೆ.